A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷದಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾದ ಶಕ್ತಿ ಯೋಜನೆ 500 ಕೋಟಿ ಪ್ರಯಾಣಿಕರ ಸಂಚಾರ ಮಾಡಿದ ಹಿನ್ನೆಲೆಯಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಸಾರಿಗೆ ಇಲಾಖೆಯ ವತಿಯಿಂದ ಮಳವಳ್ಳಿ ಪಟ್ಟಣದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸಂಭ್ರಮಾಚರಣೆಯನ್ನು ನಡೆಸಲಾಯಿತು. ಕಾರ್ಯಕ್ರಮವನ್ನು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮಾದೇಶ್ ಅವರು ಚಾಲನೆಯನ್ನ ನೀಡಿ ಮಾತನಾಡಿದರು. ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಶಕ್ತಿ ಯೋಜನೆ ಒಂದಾಗಿದ್ದು, ನಮ್ಮ ಕಾಂಗ್ರೆಸ್ ಸರ್ಕಾರ ಸಾರಿಗೆ ಬಸ್ನಲ್ಲಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಲು ಯೋಜನೆ ಜಾರಿಗೆ ತಂದು 2 ವರ್ಷವನ್ನ ಪೂರೈಸಿದ್ದು, ಇದುವರೆಗೂ 500 ಕೋಟಿ ಮಹಿಳೆಯರು ಪ್ರಯಾಣವನ್ನ ಮಾಡಿ ಯೋಜನೆಯ ಸದುಪಯೋಗವನ್ನ ಪಡಿಸಿಕೊಂಡಿದ್ದಾರೆ. ಈ ಯೋಜನೆ ಜಾರಿಗೆ ತಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಶಾಸಕ ನರೇಂದ್ರ ಸ್ವಾಮಿ ರವರ ಕಾಂಗ್ರೆಸ್ ಸರ್ಕಾರಕ್ಕೆ ಅಭಿನಂದನೆಯನ್ನ ಸಲ್ಲಿಸಿದರು. ಇದೇ ವೇಳೆ ಬಸ್ ಟಿಕೆಟ್ ಅನ್ನ ಹರಿದು ಮಹಿಳೆ ಪ್ರಯಾಣಿಕರಿಗೆ ನೀಡಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ Krishnegowda, Vishwas, depot manager Madhusudan, block Congress ಅಧ್ಯಕ್ಷ ಸಿಪಿ ರಾಜು, ದೊಡ್ಡಯ್ಯ, ಮಾಜಿ ಅಧ್ಯಕ್ಷ ದೇವರಾಜು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಚಂದ್ರಕುಮಾರ್, ಸುಷ್ಮಾರಾಜು, ದಿಲೀಪ್ ಕುಮಾರ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಸದಸ್ಯ ಚೇತನ್, ಹರ್ಷದ್ ಪಾಷಾ, ಪುರಸಭೆ ನಾಮಿನಿ ಸದಸ್ಯ ಬಸವರಾಜು ಮಾರೇಹಳ್ಳಿ, ಆನಂದ್ ಕುಮಾರ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
500 ಕೋಟಿ ಮಹಿಳೆಯರು ಇವತ್ತು ಸರ್ಕಾರ ನೀಡಿದಂತಹ 5 ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಶಕ್ತಿ ಯೋಜನೆಯನ್ನ 500 ಮಹಿಳೆಯರು ಓಡಾಡಿ 500 ಕೋಟಿ ಮಹಿಳೆಯರು ಓಡಾಡಿ ಇವತ್ತು ಪೂರೈಸಿದ್ದಾರೆ. ಈ ಸಂಭ್ರಮನ ಇವತ್ತು ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆ ಮಾಡೋದಕ್ಕೆ ರಾಜ್ಯದ ಎಲ್ಲ ತಾಲೂಕು ಮಟ್ಟದಲ್ಲಿ ಆಚರಣೆನ ಇವತ್ತು ಮಾಡ್ತಾ ಇದ್ದೀವಿ. ಏನು ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ತಂದಿತ್ತೋ ಅದರಲ್ಲಿ ಒಂದು ಯೋಜನೆ ಆದಂಥ ಶಕ್ತಿ ಯೋಜನೆ ಮಹಿಳೆಯರಿಗೋಸ್ಕರ ತಂದಂತಹ ಯೋಜನೆ. ಈ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಉಪಯೋಗನ ಪಡೆದಿದ್ದಾರೆ. ಏನು ಕೂಲಿ ಕಾರ್ಮಿಕರಿರ್ಬೋದು, ಯಾರು ಒಂದು ಮನೆಯಲ್ಲಿದ್ದಂಥ ಮಹಿಳೆಯರೇ ಇರ್ಬೋದು, ಒಂದು ಯಾವುದೋ ಒಂದು ಜಾಗಗಳನ್ನ ನೋಡೋದಕ್ಕಿರ್ಬೋದು, ದೇವಸ್ಥಾನಗಳಿಗೆ ಹೋಗೋದಕ್ಕಿರ್ಬೋದು, ಒಂದು 5,000 6,000 ಸಂಬಳ ತಗೋತಾ ಇದ್ದಂಥ ಮಹಿಳೆಯರು ಒಂದು 800-700 ರೂಪಾಯಿನ ಬಸ್ಗೆ ಅಂತಲೇ ಎತ್ತಿಡಬೇಕಿತ್ತು. ಆದರೆ ಸರ್ಕಾರ ಇವತ್ತು ಏನು ಉಚಿತವಾಗಿ ಕೊಟ್ಟಿದೆಯೋ ಆ ಉಪಯೋಗಿಸ್ಕೊಂಡು ಆ ಹಣದಿಂದ ಏನು ಬಸ್ಗೆ ಅಂತ ಓಡಾಡೋಕ್ಕೆ ಅಂತ ಉಪಯೋಗಿಸ್ತಿದ್ರು ಆ ಹಣನ ಇವತ್ತು ಕೂಡಿಟ್ಟು ಎಷ್ಟೋ ಮಹಿಳೆಯರು ತಮ್ಮ ಜೀವನನ ನಡೆಸ್ತಾ ಇದ್ದಾರೆ. ಅಂಥ ಉಪಯೋಗಗಳು ಈ ಯೋಜನೆಗಳಲ್ಲಿ ಆಗಿದೆ. ಈ ಸಂಭ್ರಮ ಆಚರಣೆ ಇನ್ನೂ ಹೀಗೆ ಮುಂದುವರಿಲಿ. ಈ ಏನು ಯೋಜನೆ ಇದೆಯೋ ಇದು ಇನ್ನೂ ಸಾಕಷ್ಟು ಮಹಿಳೆಯರಿಗೆ ಉಪಯೋಗ ಆಗಲಿ ಅಂತ ಕೇಳ್ಕೊತಾ.
ಕರ್ನಾಟಕ ಸರ್ಕಾರದಿಂದ ಪಂಚ ಗ್ಯಾರಂಟಿಗಳ ಯೋಜನೆಗಳ ಅನುಷ್ಠಾನಕ್ಕೆ ಸಮಿತಿ ಮಾಡಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಅತಿ ಹೆಚ್ಚು ಓಡಾಡಲಿ ಅಂತೇಳಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿಯಾದ ಡಿ.ಕೆ. ಶಿವಕುಮಾರ್ ಅವರು, ಹಾಗೆ ನಮ್ಮ ತಾಲೂಕಿನ ವರಪುತ್ರ ಆದ ನರೇಂದ್ರ ಸ್ವಾಮಿ ಅವರು, ಇವರ ಸರ್ಕಾರದಲ್ಲಿ ಅತಿ ಹೆಚ್ಚು ಇಲ್ಲಿವರೆಗೆ 2 ವರ್ಷ ಆಗಿದೆ ಶಕ್ತಿ ಯೋಜನೆ ಕೊಟ್ಟು ಅದ ನಿರ್ವಹಣೆ ಮಾಡಿ ನಮ್ಮ ಹೆಣ್ಣು ಮಕ್ಕಳು 500 ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ. ಇದಕ್ಕೆ ನಮ್ಮ ಸರ್ಕಾರದಿಂದ ಇವತ್ತು ಆ ತಾಲೂಕಲ್ಲಿ ಶಕ್ತಿ ಯೋಜನೆ ಪರವಾಗಿ ನೀವು ತಾಲೂಕುಗಳಲ್ಲಿ ಸಂಭ್ರಮ ಮಾಡಬೇಕು ಅಂತ ಒಂದು ಇದಾಗಿ ಮತ್ತೆ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಇಡೀ ರಾಜ್ಯದಲ್ಲಿ 500 ಕೋಟಿ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೆ ಅನುಕೂಲ ಆಗಿದೆ. ಬಡವರು ತಿರುಗಾಡಿದ್ದಾರೆ, ಕೆಲಸಕಾರರು, ಕೂಲಿ ಕಾರ್ಮಿಕರು, ಎನಿ ಒಂದು ಯಾವುದೇ ಜಾತಿ ಇಲ್ದೇನೆ ಪ್ರತಿಯೊಬ್ಬರಿಗೂ ಅನುಕೂಲ ಮಾಡಿಕೊಟ್ಟ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಬಲೋ ಭಾರತ್ ಮಾತಾಕ್ಕೆ! ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ನರೇಂದ್ರ ಸ್ವಾಮಿ ಅವರಿಗೆ, ಸಿದ್ದರಾಮಯ್ಯ ಜನಪ್ರಿಯ ಶಾಸಕರಾದ ನರೇಂದ್ರ ಸ್ವಾಮಿ ಅವರಿಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ, ಬಲೋ ಭಾರತ್ ಮಾತಾಕ್ಕೆ!
ಮಾತಾಡಿ.